ನಾವು ತೆರೆ ಮೇಲೆ ಯಾರು ಭೂಪತಿ ರಂಗ, ಯಜಮಾನ, ಸಾರಥಿ ಅಂತ ಹೇಳಿ ಹೊಗಳ್ತಾ ಇದ್ವಿ ಅಂತ ನೀಚ ಮನುಷ್ಯ ಇವತ್ತು ದರ್ಶನ ಇಡೀ ಕರ್ನಾಟಕ ತಲೆ ತೆಗ್ಗುವಂತ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ಕೊಲೆಗಡುಕನಿಗೆ ನೀವು ಪಲಾವು, ಅವ್ನು ಹೇಳ್ದಲ್ಲ ಎಂಡ, ಆ ಸಿಗರೇಟು ಇವೆಲ್ಲ ತಗೊಳ್ತಾ ಇದ್ರ ಅಂದರೆ ಇದು ಯಾವ ಕಾನೂನು ಗೊತ್ತಾಗ್ತಿಲ್ಲ. ಮರಣದಂಡನೆ ಶಿಕ್ಷೆ ಆಗಬೇಕು, ಇಲ್ಲ ಜೀವಾವಧಿ ಶಿಕ್ಷೆ ಮಾಡಿದ ಎರಡೇ ಭಾರತದಲ್ಲಿ ಇರೋದು. ಅವೆರಡು ಅವೆರಡಕ್ಕೂ ಅವ್ನು ಗುರಿ ಆಗಬೇಕು ಅಂತ ನಾನು ಸ ನ್ಯಾಯಾಧೀಶ ಮನವಿ ಮಾಡ್ಕೋತಾ ಇದ್ದೀನಿ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಅವರ ಗ್ಯಾಂಗ್ ಅವರೀಗ ಸದ್ಯಕ್ಕೆ ಪೊಲೀಸ್ ಕಸ್ಟಡಿಯಲ್ಲಿರುವಂಥದ್ದು. ಸದ್ಯಕ್ಕೆ ಮೈಸೂರಿನಲ್ಲಿ ದರ್ಶನ್ ರವರ ವಿರುದ್ಧ ಈಗಾಗಲೇ ಕನ್ನಡಿಗರು ಧಿಕ್ಕಾರವನ್ನು ಕೂಗ್ತಾ ಇರುವಂಥದ್ದು. ಸದ್ಯಕ್ಕೆ ನಾನು ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಕನ್ನಡ ಹೋರಾಟಗಾರರಾಗಿರ್ಬೋದು, ಹಲವಾರು ಸಂಘ ಸಂಸ್ಥೆಗಳು ಕೂಡ ಈಗ ದರ್ಶನ್ ರವರ ವಿರುದ್ಧ ಒಂದು ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಅಂದರೆ ಕೊಲೆಯಾದಂತಹ ಸಮ ಕುಟುಂಬಸ್ಥರಿಗೆ ಸೂಕ್ತವಾದ ಪರಿಹಾರವನ್ನು ನೀಡಬೇಕು.
ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ
ಈಗಾಗಲೇ ನೊಂದ ಕುಟುಂಬರ ನೊಂದ ಕುಟುಂಬದವರಿಗೆ ಕೊಲೆಗಾರರ ಆಸ್ತಿ ಮಾರಿ ಪರಿಹಾರವನ್ನು ನೀಡಬೇಕು ಅಂತ ಈಗಾಗಲೇ ಒಂದಿಷ್ಟು ಕನ್ನಡಿಗರು ಕೂಡ ಇಲ್ಲಿ ಆಗ್ರಹವನ್ನು ಮಾಡ್ತಾ ಇರುವಂಥ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ.
ಸರ್, ಮೊದಲಿಗೆ ಏನು ಸರ್, ಏನು ಪ್ರತಿಭಟನೆ ಉದ್ದೇಶ ಏನು ಸರ್?
ಪ್ರತಿಭಟನೆ ನಾವು ತೆರೆ ಮೇಲೆ ಯಾರು ಭೂಪತಿ ರಂಗ, ಯಜಮಾನ, ಸಾರಥಿ ಅಂತ ಹೇಳಿ ಹೊಗಳ್ತಾ ಇದ್ವಿ ಅಂತ ನೀಚ ಮನುಷ್ಯ ಇವತ್ತು ದರ್ಶನ ಇವತ್ತು ಇಡೀ ಕರ್ನಾಟಕ ತಲೆ ತೆಗ್ಗುವಂತ ಮಾಡುವಂಥ ಕೆಲಸ ಮಾಡಿದ್ದಾನೆ. ಒಂದು ಹೆಣ್ಣಿಗೋಸ್ಕರ ಒಂದು ಪಾಪ ಅಮಾಯಕನ ಕೊಲೆ ಮಾಡಿರೋದು ಇದು ಖಂಡನೀಯ. ಇವತ್ತು ಇವತ್ತೇನು ನಾವು ಏನು ಹೇಳ್ತಾ ಇದೀವಿ ಅಂದರೆ, ಇವತ್ತು ಅಂಥ ಒಬ್ಬ ನೀಚ ದರ್ಶನ ಜನಗಳಿಗೆ ಮಾರ ಆ ಜನ ಅವ್ನು ನೋಡಿ ಕಲಿಬೇಕಾಗಿರುವಂಥ ಕೆಲಸ ಮಾಡಬೇಕೇ ಹೊರತು ಅವ್ನು ಕೊಲೆಗಾರ ಆದರೆ ಜನ ಏನು ಮಾಡ್ತಾರೆ, ಅವ್ರ ಅಭಿಮಾನಿಗಳು ಏನಾಗಬೇಕಾಯ್ತು. ಇವತ್ತು ಆ ಪಾಪ ನೊಂದ ಕುಟುಂಬಕ್ಕೆ ಇವತ್ತು ಸರ್ಕಾರ ಇನ್ನೂ ಕೂಡ ಸಾಂತ್ವನ ಹೇಳೋಕ್ಕೆ ಹೋಗಿಲ್ಲ. ಸರ್ಕಾರದಿಂದ ಯಾವುದೇ ರೀತಿ ಪರಿಹಾರ ಇಲ್ಲ. ಸರ್ಕಾರ ಇನ್ನೂ ಮುಂದಿನ ಚುನಾವಣೆಗೆ ತಯಾರಿಯಾಗಿ ಏನು ಮಾಡ್ಬೇಕು ಅದು ಮಾಡ್ತಾ ಇದೆ. ಇಲ್ಲಿ ಕರ್ನಾಟಕ ಕೊಲೆ ಕೊಲೆ ಆಗ್ತಾ ಇದೆ, ಅದು ಪಡ ಕೊಲೆ ಆಗ್ತಾ ಇದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಗಿಲ್ಲ. ಉಪಮುಖ್ಯಮಂತ್ರಿ ಹೇಳ್ತಾರೆ ನಾವೆಲ್ಲ ರೀತಿ ತನಿಖೆ ಮಾಡ್ತೀವಿ ಅಂತ. ಏನು ತನಿಖೆ ಮಾಡ್ತಾ ಇದ್ರಿ? ಒಂದು ಪೊಲೀಸ್ ಠಾಣೆ ಸುತ್ತಮುತ್ತ ನೀವು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿ ಆ ಕೊಲೆಗಡುಕನಿಗೆ ನೀವು ಪಲಾವು, ಅವ್ನು ಹೇಳ್ದಲ್ಲ ಎಂಡ, ಆ ಸಿಗರೇಟು ಇವೆಲ್ಲ ತಗೊಳ್ತಾ ಇದ್ರ ಅಂದರೆ ಇದು ಯಾವ ಕಾನೂನು ಗೊತ್ತಾಗ್ತಿಲ್ಲ. ಮೂರು ದಿನ ಕಸ್ಟಡಿ ತೊಗೊಂಡಿರೋದೇನಕ್ಕೆ ಈ ರೀತಿ ಸೇವೆ ಮಾಡೋದಕ್ಕೆ? ಪೊಲೀಸ್ ಠಾಣೆ ಮುಂದೆ ನೀವು ಪೆಂಡಾಲ್ ಹಾಕ್ಬಿಟ್ಟು ಅವನಿಗೆ ಸುತ್ತ ಯಾರಿಗೂ ಗೊತ್ತಾಗದಂಗೆ ಮಾಡೋದು ಇದು ತಪ್ಪಿದು. ಇವತ್ತು ನಾನು ಸರ್ಕಾರಕ್ಕೆ ಒಂದೇ ಒಂದು ಮನವಿ, ಈ ಕೊಲೆಗಡುಕರು ಯಾರಿದ್ದಾರೆ, ಈ ಕೊಲೆಗಡುಕ ಆಸ್ತಿ ಮುಟ್ಟುಗೋಲು ಹಾಕಿ ಆತನಿಗೆ ಪರಿಹಾರ ನೀಡಬೇಕು.
ಅಲ್ಲ ಸರ್, ಈಗ ದರ್ಶನ್ ಅವರು ಇನ್ನೂ ಆರೋಪಿ ಸ್ಥಾನದಲ್ಲಿದ್ದಾರೆ, ಅಪರಾಧಿ ಅಲ್ಲ ಅಂತ ಈಗ ಹೇಳ್ತಾ ಇರುವಂಥದ್ದು ಸರ್.
ನೋಡಿ, ಎ ಟು ಅಂದ್ರೆ ಮುಗೀತಲ್ಲಿ. ಆಗಾಗಲೇ ಆರೋಪಿ ಅವನು ಬಂದ ಮೇಲೆ ಏನೋ ಆಗತ್ತೆ ಅದು ಬೇರೆ. ಇವತ್ತು ಏನಾಗಿದೆ ಅಂದರೆ ಆತನೇ ಎಲ್ಲ ಮಾಡಿರೋದಂತೆ ಆತ ಸಹಚಾರ ಹೇಳಿದ್ದಾರೆ. ಸಹಚಾರ ಹೇಳಿದ ಮೇಲೆ ಅವ್ರನ್ನ ಬಂಧಿಸಿರೋದು. ಆರೋಪಿ ಟು ಆರೋಪಿ ಸ್ಥಾನದಲ್ಲಿ ಅವ್ನ ಯಾಕೆ ಬಂಧಿಸ್ತಾ ಇದ್ರು? ಅವನು ಆರೋಪಿ, ಅವನು ಅವನೇ ಕೊಲೆಗಾರ ಅಂತ ಇಡೀ ಕರ್ನಾಟಕ ಹೇಳ್ತಾ ಇದೆ, ಅಲ್ಲಿನ ಜನ ಹೇಳ್ತಾ ಇದ್ದಾರೆ, ಸಾಕ್ಷ್ಯಾಧಾರಗಳು ಸಿಕ್ಕಿದೆ.
ಒಂದು ವೇಳೆ ಸರ್ ಅಪರಾಧಿ ಆದರು ಅಂದರೆ ದರ್ಶನ್ ಅವರು ತಮ್ಮ ಪ್ರಕಾರ ಯಾವ ಶಿಕ್ಷೆ ಕೊಡ್ಬೇಕು ಸರ್?
ನೋಡಿ, ಮರಣದಂಡನೆ ಶಿಕ್ಷೆ ಆಗಬೇಕು, ಇಲ್ಲ ಜೀವಾವಧಿ ಶಿಕ್ಷೆ ಮಾಡಿದ ಎರಡೇ ಭಾರತದಲ್ಲಿ ಇರೋದು. ಅವೆರಡು ಅವೆರಡಕ್ಕೂ ಅವ್ನು ಗುರಿ ಆಗಬೇಕು ಅಂತ ನಾನು ಸ ನ್ಯಾಯಾಧೀಶ ಮನವಿ ಮಾಡ್ಕೋತಾ ಇದ್ದೀನಿ.
ತಮ್ಮ ಪ್ರತಿಭಟನೆ
ನಮ್ಮ ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡ್ತಾ ಇದ್ವಿ. ಕರ್ನಾಟಕಾದ್ಯಂತ ನಿನ್ನೆ ಮೊನ್ನೆಯಿಂದ ಪ್ರತಿಭಟನೆ ಆಗ್ತಾ ಇದೆ. ಇನ್ನು ಮುಂದೆ ಈ ಪ್ರತಿಭಟನೆ ಉಗ್ರವಾದ ಸ್ವರೂಪ ತಾಳುತ್ತೆ. ದಯವಿಟ್ಟು ನಾನು ಚಲನಚಿತ್ರ ಮಂಡಳಿಯವ್ರಿಗೆ ಹೇಳ್ತಾ ಇದ್ದೀನಿ, ಅವನ ಸಿನಿಮಾಗಳಿಗೆ ನೀವು ಯಾವತ್ತೂ ಪ್ರೋತ್ಸಾಹ ಕೊಡಬಾರ್ದು, ಅವತ್ತ ಸಿನಿಮಾದಿಂದ ಬ್ಯಾನ್ ಮಾಡಬೇಕು. ಮತ್ತು ತಮ್ಮ ಚಲನಚಿತ್ರ ಮಂಡಳಿ ನೋಂದಣಿ ಪರಿಹಾರ ಕೊಡಬೇಕು. ನೀವು ಪರಿಹಾರ ಕೊಡದೆ ನೀವು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಚಲನಚಿತ್ರ ಮಂಡಳಿನೇ ನೀವು ಒಂಥರ ರಿಯಲ್ ಎಸ್ಟೇಟ್ ಮಾಫಿಯಾ ಥರ ಆಗ್ತಾ ಇದೆ. ದಯವಿಟ್ಟು ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇವತ್ತೇನೋ ಅವರು ನೊಂದ ಕುಟುಂಬ ನೋಡೋಕೆ ಹೋಗ್ತೀವಿ ಅಂತೇಳಿ ಬರೀ ನೋಡ್ಕೊಬರೋದಲ್ಲ, ಪರಿಹಾರ ನೀಡಬೇಕು. ಮತ್ತು ಅವ್ನು ಯಾವುದೇ ಕಾರಣಕ್ಕೂ ಸಿನಿಮಾ ಬಂದರೆ ಚಲನ ಸೆನ್ಸಾರ್ ಮಂಡಳಿ ಅದು ಬಹಿಷ್ಕಾರ ಮಾಡಿ ಆ ಚ ತೆರಿಗೆ ಬರುವ ಚ ಚಲನಚಿತ್ರನೇ ಅದು ಬಿಡುಗಡೆ ಆಗಬಾರ್ದು ಅನ್ನೋದು ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ.
ಇದಿಷ್ಟು ಪ್ರತಿಭಟನಾಕಾರರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.